ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಹಳಷ್ಟು ಸಲ ಮಹಿಳೆಯರಿಗೆ ಈ ತಮ್ಮ ಅಂಡೋತ್ಪತ್ತಿ ಯಾವಾಗ ಆಗ್ತಾ ಇರುತ್ತೆ ಆ್ಯಂಡ್ ನಮ್ಮ ಫರ್ಟೈಲ್ ಡೇಸ್ ಯಾವುದು, ನಾವು ಯಾವಾಗ ಸಂಬಂಧ ಮಾಡಬೇಕು, ಯಾಕಂದರೆ ಆ ಟೈಮಲ್ಲಿ ನಮ್ಮ ಡಾಕ್ಟ್ರ್ ಹೇಳಿದ್ದಾರೆ ಸಂಬಂಧ ಮಾಡಿದರೆ ಪ್ರೆಗ್ನೆನ್ಸಿ ಚಾನ್ಸಸ್ ಹೆಚ್ಚಿಗೆ ಇರುತ್ತೆ. ಬಟ್ ನಮಗೆ ಎಕ್ಸಾಕ್ಟ್ಲಿ ನಮ್ಗೆ ಯಾವಾಗ OVULATION ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ, ಹೇಗೆ ಪತ್ತೆ ಹಚ್ಕೊಳ್ಳೋದು, ಏನು ಲಕ್ಷಣಗಳಿರುತ್ತೆ, ಹೇಗೆ ಕ್ಯಾಲ್ಕುಲೇಟ್ ಮಾಡೋದು, ಇವೆಲ್ಲ ಪ್ರಶ್ನೆಗಳು ಬರ್ತಾ ಇರ್ತವೆ. ಆ್ಯಂಡ್ ಇದರ ಬಗ್ಗೆ ನಾನು ಸುಮಾರು ವೀಡಿಯೋಸನ್ನು ಸಹ ಮಾಡಿದ್ದೇನೆ. ನಿಮ್ಮ OVULATION ಟೈಮನ್ನು ಕ್ಯಾಲೆಂಡರಲ್ಲಿ ಹೇಗೆ ಪತ್ತೆ ಹಚ್ಚೋದು, ಕ್ಯಾಲೆಂಡರ್ ಮೆಥಡ್ ಅಂದರೆ ಏನು, ಫರ್ಟೈಲ್ ಡೇಸ್ ಅಂದರೆ ಯಾವುದು, ಸೇಫ್ ಪೀರಿಯಡ್ ಅಂದರೆ ಯಾವುದು, ನಿಮಗೆ ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ ಅಂದರೆ ನೀವು OVULATION ಕ್ಯಾಲ್ಕುಲೇಟ್ರನ್ನು ಹೇಗೆ ಯೂಸ್ ಮಾಡೋದು, ಓವ್ಯುಲೇಷನಲ್ಲಿ ಏನೇನು ಸಿಮ್ಟಮ್ಸ್ ಬರ್ತಾ ಇದೆ, ಇವೆಲ್ಲವನ್ನು ನಾನು ಹೇಳಿದ್ದೇನೆ. ಸೊ ನೀವು ಅದನ್ನು ರೆಫರ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ ಈ ಓವ್ಯುಲೇಷನನ್ನು ಪತ್ತೆ ಹಚ್ಚಲಿಕ್ಕೆ ಯೂಸ್ ಮಾಡುವಂತಹ ಕಿಟ್ಸ್. ಓಕೆ, ಈಗ ಮಾರ್ಕೆಟಲ್ಲಿ ನಿಮಗೆ ಈ ಥರದ ಕಿಟ್ಸ್ ಸಹ ಅವೈಲೇಬಲ್ ಇರ್ತವೆ. ಈಗ ನೀವು ಪ್ರೆಗ್ನೆನ್ಸಿಯನ್ನು ಪತ್ತೆ ಹಚ್ಚೋಕ್ಕೆ ಹೇಗೆ ಈ ಪ್ರೆಗಾ ನ್ಯೂಸು, ಪ್ರೆಗಾ ಕ್ಲಿಯರು ಇದನ್ನು ತಂದ್ಕೊಂಡು ಟೆಸ್ಟ್ ಮಾಡಿ ನೋಡ್ತೀರಾ, ಎರಡು ಗೆರೆ ಬಂತು ಅಂದರೆ ಹೌದು ಪ್ರೆಗ್ನೆಂಟ್ ಇದ್ದಾಳೆ ಅಂತ ಗೊತ್ತಾಗುತ್ತೆ. ಅದೇ ರೀತಿ ನೀವು OVULATION ನಿಮಗೆ ಆಗ್ತಾ ಇದೆ ಅಂತ ಪತ್ತೆ ಹಚ್ಚೋಕ್ಕೆ ಮಾರ್ಕೆಟಲ್ಲಿ ಕಿಟ್ಸ್ ಅವೈಲೇಬಲ್ ಇರ್ತವೆ. OVULATION ಕಿಟ್ಸ್ ಭಾಳಷ್ಟು ಕಂಪನಿಯ ಕಿಟ್ಸ್ ಇರ್ತವೆ. ಆ್ಯಂಡ್ ನಿಮಗೆ ಈ ಮೆಡಿಕಲ್ ಸ್ಟೋರಲ್ಲಿ, ಆನ್ಲೈನಲ್ಲಿ ಇವು ಅವೈಲೇಬಲ್ ಇರ್ತವೆ. ಸೊ ಈ OVULATION ಕಿಟ್ಸು ನಿಮ್ಗೆ ಹೇಳ್ತಿರ್ತವೆ ನಿಮಗೆ ಯಾವಾಗ OVULATION ಆಗತ್ತೆ ಆ್ಯಂಡ್ ನೀವು ಯಾವಾಗ ಸಂಬಂಧವನ್ನು ಮಾಡಬಹುದು ಅಂತ. ಸೊ OVULATION ಏನಿದೆ, ಇದು ಮಹಿಳೆ ಎವ್ರಿ ಮಂತ್ ತನ್ನ ಸೈಕಲಲ್ಲಿ ಪ್ರೊಡ್ಯೂಸ್ ಮಾಡುವಂತಹ ಒಂದು egg release phenomena. Okay, every month ಪ್ರತಿ ತಿಂಗಳು ಮಹಿಳೆ ಒಂದು ಎಗ್ಗನ್ನು ಅವಳು ರಿಲೀಸ್ ಮಾಡ್ತಾ ಇರ್ತಾಳೆ. ಈ ಪ್ರೊಸೆಸ್ಸನ್ನು ನಾವು OVULATION ಅಂತ ಹೇಳ್ತಾ ಇರ್ತೇವೆ. ಇದು ತುಂಬ ಕಾಂಪ್ಲೆಕ್ಸ್ ಪ್ರೊಸೆಸ್ ಇರುತ್ತೆ, ಭಾಳಷ್ಟು ಹಾರ್ಮೋನ್ಸು ಎಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿರ್ತವೆ. ಓಕೆ, ಬಟ್ ಎವ್ರಿ ಮಂತ್, ಪ್ರತಿ ತಿಂಗಳು ಮಹಿಳೆ ಒಂದು ಎಗ್ಗನ್ನು ರಿಲೀಸ್ ಮಾಡ್ತಾ ಇರ್ತಾಳೆ. ಸೊ ಯಾವಾಗ ಈ ಎಗ್ ರಿಲೀಸ್ ಆಗ್ತಾ ಇರುತ್ತೆ? ಯೂಶ್ವಲಿ ಮಿಡ್ ಸೈಕಲಲ್ಲಿ. ಅಂದರೆ ಈಗ ಮಹಿಳೆಗೆ ಒಂದು 28 ದಿವಸ ಸೈಕಲ್ ಇತ್ತು ಅಂದಾಗ ಯೂಶ್ವಲಿ ಒಂದು 14ನೇ ದಿವಸಕ್ಕೆ ಅವಳಿಗೆ ಎಗ್ ರಿಲೀಸ್ ಆಗ್ತಾ ಇರುತ್ತೆ. ಬಟ್ 14ನೇ ದಿವಸ ಅಂತ ಹೇಳಿದ ಮಾತ್ರಕ್ಕೆ ಅದು 14ನೇ ದಿವಸಕ್ಕೆ ಆಗಬೇಕಂತ ಇಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಒಂದು 5 ದಿನ ಹಿಂದೆ, 2 ದಿನ ಮುಂದೆ, ಈ ರೀತಿ ಆಗ್ತಾ ಇರುತ್ತೆ. ಸೊ ಆ ಟೈಮನ್ನು ನಾವು ಫರ್ಟೈಲ್ ವಿಂಡೋ ಅಂತ ಹೇಳ್ತಾ ಇರ್ತೇವೆ. ಓಕೆ, ಸೊ ಈ OVULATION ಕಿಟ್ಸ್ ಏನು ಮಾಡ್ತವೆ, ಈ ನಿಮಗೆ ಯಾವಾಗ ಈ ಅಂಡೋತ್ಪತ್ತಿ ಆಗ್ತಾ ಇದೆ ಅನ್ನೋದನ್ನು ಹೇಳ್ತಾ ಇರ್ತವೆ.
ಇದು ಗರ್ಭಕೋಶ, ಇದು ಎರಡು ಟ್ಯೂಬ್ಸ್ ಅಂಡ್ ಇದು ಅಂಡಾಶಯ. ಈ ಓವರೀಸ್ ಇದರಿಂದ ಎಗ್ ಪ್ರೊಡ್ಯೂಸ್ ಆಗ್ತಾ ಇರುತ್ತೆ. ಎವ್ರಿ ಮಂತ್ ಒಂದು ಎಗ್ ರಿಲೀಸ್ ಆಗ್ತಾ ಇರುತ್ತೆ. ಅಂಡ್ ಇದು ಗರ್ಭಕಂಠ ಅಂಡ್ ಇದು ವಜೈನ ಅಥವಾ ಯೋನಿ. ಸೊ ಯಾವಾಗ ಈ ಶುಕ್ರಾಣು ಥ್ರೂ the vagina, ಯೋನಿಯ ಮುಖಾಂತರ ಇಲ್ಲಿ ಎಂಟರ್ ಆಗ್ತವೆ, ಇಲ್ಲಿ ಈ ಓವರಿಯಿಂದ ಎಗ್ ರಿಲೀಸ್ ಆಗ್ತಾ ಇರುತ್ತೆ. ಈ ಫಿನಾಮಿನನ್, ಈ ಎಗ್ ರಿಲೀಸ್ ಆಗೋದನ್ನ ನಾವು ಅಂಡೋತ್ಪತ್ತಿ ಅಂತ ಹೇಳ್ತಾ ಇರ್ತೇವೆ. ಅಂಡ್ ಈ ರಿಲೀಸ್ ಆದಂತ ಒಂದು ಎಗ್ ಒಂದು ಶುಕ್ರಾಣುವಿನ ಜೊತೆ ಕೂಡ್ಕೊಂಡು ಒಂದು ಫರ್ಟಿಲೈಸೇಷನ್ ಆಗತ್ತೆ, ಎಂಬ್ರಿಯೋ ಫಾರ್ಮ್ ಆಗತ್ತೆ. ಸೊ ನೀವು ನೋಡ್ಬೋದು ಹೇಗೆ ಇಲ್ಲಿ ಮೆಚುರೇಷನ್ ಹಾಕೊಂಡು ಈ ಫಾಲಿಕಲ್ಸ್ ಡೆವಲಪ್ ಆಗ್ತಾ ಇದ್ದಾವೆ, ಹೇಗೆ ಈ ಫಿಂಬ್ರಿಯೆ, ಈ ಬೆರಳಿನಂತ ಇರುವಂತ ಈ ಫಿಂಬ್ರಿಯೆ ಏನ್ ಮಾಡ್ತವೆ, ಎಗ್ ಅನ್ನ ಇಲ್ಲಿ ತೆಗೆದುಕೊಂಡು ಹೋಗ್ತವೆ, ಒಂದ್ ಎಗ್ ಅನ್ನ, ಅಂಡ್ ಇಲ್ಲಿ ಶುಕ್ರಾಣು ಬಂದು ಕೂಡ್ತಾ ಇದೆ. ಸೊ ಈ ಎಗ್ಗು ಒಂದು ಚೀಲದಲ್ಲಿರತ್ತೆ, ಇದನ್ನ ಫಾಲಿಕಲ್ ಅಂತ ಹೇಳ್ತಾ ಇರ್ತಾರೆ. ಈ ಫಾಲಿಕಲ್ ಈ ರೀತಿ ಮೆಚೂರ್ ಆಗ್ತಾ ಹೋಗುತ್ತೆ. ಓಕೆ, ಫಸ್ಟ್ ಇಷ್ಟು ಚಿಕ್ಕದಿರತ್ತೆ, ಆಮೇಲೆ ದೊಡ್ಡದಾಗತ್ತೆ, ಆಮೇಲೆ ಈ ರೀತಿ ದೊಡ್ಡದಾಗತ್ತೆ. ಎಲ್ಲರ್ಕಿಂತ ದೊಡ್ಡದಾದಂತಹ ಒಂದು ಫಾಲಿಕಲ್ ಏನಿರುತ್ತೆ ಅದು ರಪ್ಚರ್ ಆಗತ್ತೆ. ಈ ಮಹಿಳೆದು 28 ದಿವಸದ ಸೈಕಲ್. ಸೊ ಅರೌಂಡ್ 14ನೇ ದಿವಸಕ್ಕೆ ಈ ಚೀಲ ಒಡೆಯಿತು, ರಪ್ಚರ್ ಆಯ್ತು ಅಂಡ್ ಈ ಎಗ್ ಇದರಿಂದ ಹೊರಗ್ ಬಂತು. ಇದನ್ನ ನಾವು ಓವ್ಯುಲೇಷನ್, 14th ಡೇಗೆ ಇವಳಿಗೆ ಓವ್ಯುಲೇಷನ್ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತೇವೆ. ಸಪೋಸ್ ಈ ಎಗ್ಗಿನ ಜೊತೆ ಶುಕ್ರಾಣು ಕೂಡ್ತು, ನಿಮ್ಗೆ ಪ್ರೆಗ್ನೆನ್ಸಿ ಆಗತ್ತೆ. ಕೂಡ್ಲಿಲ್ಲ, ಇದು ಡಿಜನರೇಟ್ ಆಗತ್ತೆ ಅಂಡ್ ನಿಮ್ಗೆ ಮತ್ತೆ 14 ಡೇಸಿನ ನಂತರ ಪೀರಿಯಡ್ಸ್ ಬರುತ್ತೆ. ಸೊ ಇದು ಫಾಲಿಕ್ಯುಲರ್ ಫೇಸ್. ಇದು ಆದ ನಂತರ ಬರೋದು ಲೂಟಿಯಲ್ ಫೇಸ್.
OVULATION ಆಗಬೇಕಾದ್ರೆ ಒಂದು ಹಾರ್ಮೋನ್ LH ಅನ್ನೋದೊಂದು ಹಾರ್ಮೋನ್ ಇರುತ್ತೆ. ಆ ಹಾರ್ಮೋನ್ ಹೆಚ್ಚಿಗೆ ಆಗತ್ತೆ. ಆ ಹೆಚ್ಚಿಗೆ ಆದಾಕ್ಷಣ ನಮಗೆ ಗೊತ್ತಾಗತ್ತೆ, ಇನ್ ನೆಕ್ಸ್ಟ್ ಒಂದು 12 to 48 hours ಒಳಗಡೆ ಎಗ್ ರಿಲೀಸ್ ಆಗತ್ತೆ, ಈ ಟೈಮ್ ಬಹಳ ಫರ್ಟೈಲ್ ಇದೆ ಅಂತ. ಸೊ ಈ LH ಸರ್ಜನ್ನು ಈ ಕಿಟ್ಟು ಪತ್ತೆ ಹಚ್ತಾ ಇರುತ್ತೆ. ಸೊ ಮಹಿಳೆಯರು ಈ ಕಿಟ್ಟನ್ನು ಯೂಸ್ ಮಾಡ್ಬೋದು ತಮ್ಮ ಓವ್ಯುಲೇಷನನ್ನು ಪತ್ತೆ ಹಚ್ಚಲಿಕ್ಕೆ. ಎಸ್, ಕೆಲವೊಂದು ಮಹಿಳೆಯರಿಗೆ ಅವರ ಗರ್ಭಕಂಠದ ಈ ಮ್ಯೂಕಸ್ ಏನಿರುತ್ತೆ, ದ್ರವ ಏನಿರುತ್ತೆ, ಅದು ಎಗ್ ವೈಟ್ ಥರ ಸ್ವಲ್ಪ ಸ್ಟಿಕ್ಕಿ ಆಗುತ್ತೆ. ಕೆಲವೊಬ್ಬರಿಗೆ ಸ್ತನಗಳಲ್ಲಿ ನೋವು ಬರ್ತಾ ಇರುತ್ತೆ, ಕೆಲವೊಬ್ಬರಿಗೆ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾ ಇರುತ್ತೆ ಈ ಅಂಡೋತ್ಪತ್ತಿಯ ಟೈಮಲ್ಲಿ. ಕೆಲವೊಬ್ಬರಿಗೆ ತಮ್ಮ ಸೈಕಲ್ಲಿನ ಮಧ್ಯದಲ್ಲಿ ಆ ಅಂಡೋತ್ಪತ್ತಿಯ ಟೈಮಲ್ಲಿ ಸ್ವಲ್ಪ ಚುಚ್ಚಿದಾಗ ಆಗ್ತಾ ಇರುತ್ತೆ. ಕೆಲವೊಬ್ಬರಿಗೆ ಒಂದೆರಡು ಡ್ರಾಪ್ಸ್ ಬ್ಲೀಡಿಂಗ್ ಸಹ ಆಗತ್ತೆ, ಸ್ಪಾಟಿಂಗ್ ಆಗ್ತಾ ಇರುತ್ತೆ. ಈ ಥರದ ಲಕ್ಷಣಗಳು ಬರ್ತಾ ಇರ್ಬೋದು. ಸೊ ಇವೆಲ್ಲ ಲಕ್ಷಣಗಳು ಸಹ ಮಹಿಳೆಗೆ ಬರ್ತಾ ಇರ್ಬೋದು. ಬಟ್ ಅವಳಿಗೆ ಕನ್ಫರ್ಮ್ ಆಗಿ ಹೇಳೋಕ್ಕಾಗೋದಿಲ್ಲ ಎಸ್ ಇದು ಓವ್ಯುಲೇಷನ್ನೇ ಅಂತ. ಸೊ ನಾವು ಈ ಕಿಟ್ಟನ್ನು ಯೂಸ್ ಮಾಡ್ತಾ ಇರ್ತೇವೆ. ನಾನು ಹೇಳಿದೆ ನಿಮಗೆ ಫಾರ್ಮಸಿಯಲ್ಲಿ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ. ನಾನು ಕೆಲವೊಂದು ಲಿಂಕ್ಸನ್ನು ಕೊಟ್ಟಿರ್ತೇನೆ. If you want you can Check out those also. And ಇದು ಅರೌಂಡ್ 400-500 ರುಪೀಸಿಗೆ ಅವೈಲೇಬಲ್ ಇರುತ್ತೆ. ಒಂದು 4-5 ಕಿಟ್ಸ್ ಅದರಲ್ಲಿ ಅವೈಲೇಬಲ್ ಇರ್ತವೆ. ಆ್ಯಂಡ್ ಇದು ಈ ಕಿಟ್ಟನ್ನು ನೀವು ಯೂಸ್ ಮಾಡಬೇಕಾದ್ರೆ ಅದಕ್ಕೊಂದು ಟೈಮಿಂಗ್ ಇದೆ. ನೀವು ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 8 ಗಂಟೆ ಒಳಗಡೆ ಈ ಕಿಟ್ಸನ್ನು ನೀವು ಯೂಸ್ ಮಾಡಬೇಕು. ಯಾಕಂದರೆ ಆ ಟೈಮಲ್ಲಿ ಈ LH ಸರ್ಜ್ ಏನಿರುತ್ತೆ ಅದನ್ನು ನಾವು ಚೆನ್ನಾಗಿ ಪತ್ತೆ ಹಚ್ತಾ ಇರ್ತೀವಿ. ಸೊ ಟೈಮಿಂಗ್ ಅಂದರೆ 10 AM, ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 8 ಗಂಟೆ ಒಳಗಡೆ ಈ ಕಿಟ್ಸನ್ನು ಯೂಸ್ ಮಾಡಬೇಕು. ಕಿಟ್ಟನ್ನು ನಾನು ಯಾವಾಗಿಂದ ಯೂಸ್ ಮಾಡೋಕ್ಕೆ ಶುರು ಮಾಡಬೇಕು? ನನ್ನ ಪೀರಿಯಡ್ ಆದ ನಂತರ ದಿನದಿಂದನೇ ಶುರು ಮಾಡಿಬಿಡ್ಬೇಕಾ? ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು ನನಗೆ ಅಂತ ಭಾಳಷ್ಟು ಜನರಲ್ಲಿ ಡೌಟ್ ಇರುತ್ತೆ. ಸೊ ಒಂದು ಟೈಮಿಂಗ್ ಹೇಳಿದೆ ನಾನು 10 AM to 8 PM. ಈಗ ಯಾವ ದಿನದಿಂದ ಶುರು ಮಾಡಬೇಕು ಅದು ಡಿಪೆಂಡ್ ಆಗ್ತಾ ಇರುತ್ತೆ ನಿಮ್ಮ ಸೈಕಲ್ಲಿನ ಲೆಂತ್ ಎಷ್ಟು ಅಂತ. ಅಂದರೆ ಎಷ್ಟೆಷ್ಟು ದಿವಸಕ್ಕೆ ನಿಮಗೆ ಪೀರಿಯಡ್ ಬರ್ತಾ ಇದೆ, 28 ದಿವ್ಸಕ್ಕೆ ಪೀರಿಯಡ್ ಬರ್ತಾ ಇದೆಯೋ, 30 ದಿವ್ಸಕ್ಕೆ ಪೀರಿಯಡ್ ಬರ್ತಾ ಇದೆಯೋ, 35 ದಿವ್ಸಕ್ಕೆ ಪೀರಿಯಡ್ ಬರ್ತಾ ಇದೆಯೋ, ಈ ಸೈಕಲ್ಲಿನ ಲೆಂತಿನ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ. ಸಪೋಸ್ ನಿಮಗೆ 30 ದಿವಸಗಳ ಸೈಕಲ್ ಇದೆ ಅಂದರೆ ಎವ್ರಿ 30 ಡೇಸಿಗೆ ನಿಮಗೆ ಪೀರಿಯಡ್ ಬರ್ತಾ ಇದೆ. ಇದನ್ನು ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತೀರಾ? ನೀವು ಒಂದು 4-5 ಮಂತ್ಸ್ ಟ್ರ್ಯಾಕ್ ಮಾಡಬೇಕು ನಿಮ್ಮ ಸೈಕಲ್ ಎಷ್ಟು ದಿವಸದಿದೆ ಅಂತ. ಓಕೆ, ಎವ್ರಿ ಮಂತು ಮಾರ್ಕ್ ಮಾಡ್ಕೊಳ್ಳಿ ಯಾವಾಗ ನಿಮ್ಮ ಪೀರಿಯಡ್ ಬರ್ತಾ ಇದೆ ಅಂತ ಮಾರ್ಕ್ ಮಾಡ್ಕೊಳ್ತಾ ಇರಿ. ಸೊ ನಿಮಗೆ ಒಂದು ಐಡಿಯಾ ಬರುತ್ತೆ, ಓಕೆ ಈ ಸಲ ನನಗೆ 30 ದಿವ್ಸಕ್ಕೆ ಬಂತು, ಈ ಸಲ 29 ದಿವ್ಸಕ್ಕೆ ಬಂತು, ಈ ಸಲ 28 ದಿವ್ಸಕ್ಕೆ ಬಂತು, ಈ ಸಲ 30 ದಿವ್ಸಕ್ಕೆ ಬಂತು. ಸೊ ಒಂದು ಎವರೇಜ್, ಒಂದು ಸರಾಸರಿಯರ ತೆಗೀರಿ. ಆವಾಗ ನಿಮಗೆ ಗೊತ್ತಾಗತ್ತೆ, ಓಕೆ ಎವ್ರಿ ಒಂದು 30 ಡೇಸಿಗೆ ನಿಮಗೆ ಪೀರಿಯಡ್ ಬರ್ತಾ ಇದೆ ಅಂತ. ಸೊ 30 ಡೇಸಿಗೆ ಪೀರಿಯಡ್ ಬರ್ತಾ ಇದೆ ಅಂದಾಗ ನಿಮ್ಮ OVULATION ಯೂಶಲಿ ಯಾವಾಗ ಆಗ್ತಾ ಇರಬೇಕು? ನಿಮ್ಮ OVULATION ಆಗತ್ತೆ 30 - 14, that is 16th ಡೇಗೆ, 16ನೇ ತಾರೀಕಿಗಲ್ಲ, 16ನೇ ದಿವಸಕ್ಕೆ ನಿಮ್ಮ ಪೀರಿಯಡ್ ಸ್ಟಾರ್ಟ್ ಆದ ದಿವಸದಿಂದ 16th ಡೇಗೆ ನಿಮಗೆ OVULATION ಆಗ್ತಾ ಇರುತ್ತೆ. ಸೊ ಆ 16th ಡೇಯಿಂದ ಒಂದು 5 ದಿನ ಮೊದಲು, ಓಕೆ, ಅಂದರೆ 11ನೇ ದಿವಸದಿಂದ ನಿಮ್ಮ ಪೀರಿಯಡ್ ಸ್ಟಾರ್ಟ್ ಆಗಿ 11ನೇ ದಿವಸದಿಂದ ನೀವು ಈ ಕಿಟ್ಟನ್ನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇರಬೇಕು. ಈಗ ನೀವು ಪೀರಿಯಡ್ ಮುಗಿದ ದಿವಸದಿಂದಾನೇ ಶುರು ಮಾಡಿದರೆ ನಿಮಗೆ ಸುಮಾರಷ್ಟು ಕಿಟ್ ಬೇಕಾಗ್ತವೆ. ಪ್ರತಿ ಸಲ ಒಂದು 500 500 ರೂಪಾಯಿ ಕೊಟ್ಕೊಂಡು ಅಥವಾ 1000 ರೂಪಾಯಿ ಕೊಟ್ಕೊಂಡು ಎವ್ರಿ ಟೈಮ್ ಈ ಮಾನಿಟರಿಂಗ್ ಸ್ಟಡೀಸಿಗೆ ಹೋಗೋಕ್ಕಾಗೋದಿಲ್ಲ. ಸೊ ಈ ಕ್ಯಾಲೆಂಡರ್ ಮೆಥಡು, ಈ OVULATION ಕಿಟ್ಟು, ನಿಮ್ಮ ಲಕ್ಷಣಗಳು, ಸಿಂಪ್ಟಮ್ಸು ಇವೆಲ್ಲ ನಿಮಗೆ ಮನೆಯಲ್ಲೇ ನೀವು ಟ್ರ್ಯಾಕ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇರ್ತವೆ, ಒಂದನ್ನು ಒಂದು ಕಾಂಪ್ಲಿಮೆಂಟ್ ಮಾಡ್ತವೆ. ಓಕೆ, ಸೊ ಆದ್ದರಿಂದ ನಾವು ಇವನ್ನೆಲ್ಲ ಕೂಡಿ ಮಾಡ್ತಿರ್ತೀವಿ. ನನಗೆ ಇದೇ ಇತ್ತು ಅಂದರೆ ನನಗೆ ಅದು ಬೇಡ, ನಾನು ಕ್ಯಾಲ್ಕುಲೇಷನ್ ಮಾಡೋದೇ ಇಲ್ಲ, ನಾನು OVULATION KITಟನ್ನೇ ಮಾಡ್ತೀನಿ, ನನಗೆ OVULATION KIT ಬೇಡ, ನಾನು ಲಕ್ಷಣಗಳ ಮೇಲೆ ಮಾಡ್ತೀನಿ. ನಿಮ್ಗೆ ಯಾವುದು ಕಂಫರ್ಟೇಬಲ್ ಇರುತ್ತೆ ಅದನ್ನು ಮಾಡಿ. ಬಟ್ ಇವೆಲ್ಲ ಕೂಡಿಸೋದ್ರಿಂದ ಏನಾಗತ್ತೆ, ಸಾಧ್ಯತೆ ಪತ್ತೆ ಹಚ್ಚುವಂಥ ಸಾಧ್ಯತೆ ಸ್ವಲ್ಪ ಹೆಚ್ಚಿಗೆ ಇರುತ್ತೆ ಅಷ್ಟೆ.
ಅಂಡೋತ್ಪತ್ತಿಯನ್ನ ಟ್ರ್ಯಾಕ್ ಮಾಡ್ಲಿಕ್ಕೆ ನಮ್ಗೆ ಸುಮಾರಷ್ಟು ಮೆಥಡ್ಸ್ ಇದಾವೆ. ನಿಮ್ಮ ಲಕ್ಷಣಗಳಿರ್ಬೋದು, ನಿಮ್ಮ ಬಾಡಿಯ ಟೆಂಪರೇಚರ್ ಹೆಚ್ಚಿಗೆ ಆಗೋದಿರ್ಬೋದು, ನಿಮ್ಮ ಗರ್ಭಕಂಠದ ಈ ಮ್ಯೂಕಸ್ ಏನಿದೆ, ಈ ದ್ರವ ಏನಿದೆ ಅದರ ಕನ್ಸಿಸ್ಟೆನ್ಸಿ ಇರ್ಬೋದು, ಕ್ಯಾಲೆಂಡರ್ ಮೆಥಡ್ ಇರಬಹುದು. ಸೊ ಈ ಬಹಳಷ್ಟು ಮೆಥಡ್ಸ್ ಇಂದ ನಾವು OVULATION ಅನ್ನ ಪತ್ತೆ ಹಚ್ಬೋದು. ಅದರಲ್ಲಿ ಒನ್ ಆಫ್ the methods ಈ OVULATION KIT ಇಂದ ನಾವು ನಿಮ್ಮ ಅಂಡೋತ್ಪತ್ತಿಯನ್ನ ಪತ್ತೆ ಹಚ್ಚೋದು. ಈ ರೀತಿ OVULATION ಕಿಟ್ಸ್, ಅಂಡೋತ್ಪತ್ತಿಯನ್ನ ಪತ್ತೆ ಹಚ್ಚಲಿಕ್ಕೆ ಮಾರ್ಕೆಟ್ ಅಲ್ಲಿ, ಆನ್ಲೈನ್ ಅಲ್ಲಿ ಈ ರೀತಿ ಕಿಟ್ಸ್ ಅವೈಲೇಬಲ್ ಇರ್ತವೆ. ಒಂದ್ರಲ್ಲಿ ಒಂದು ನಾಲ್ಕೈದು ಕಿಟ್ಸ್ ಈ ಪ್ಯಾಕೆಟ್ ಅಲ್ಲೇ ಇರ್ತವೆ. ಸೊ ಇದನ್ನ ನೀವು ಯೂಸ್ ಮಾಡಬಹುದು ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ನಿಮ್ಮ OVULATION ಯಾವಾಗ ಆಗ್ತಾ ಇದೆ ಅಂತ. ಸೊ ಈ ರೀತಿ ಕಿಟ್ಗಳು ಸಿಗ್ತಾ ಇರ್ತವೆ. ಅಂಡ್ ಈ ಕಿಟ್ ಅನ್ನ ನೀವು, ನಾನು ಹೇಳಿದೆ, ಇದು LH ಅನ್ನೋ ಹಾರ್ಮೋನ್ ಅನ್ನ ಮೆಜರ್ ಮಾಡ್ತಾ ಇರುತ್ತೆ. ಸೊ ನೀವು ಯಾವಾಗ ಕ್ಯಾಲ್ಕುಲೇಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಫಸ್ಟು ಫರ್ಟೈಲ್ ಡೇಸ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಅಂಡ್ the day ನೀವು ಯಾವತ್ತು ಟೆಸ್ಟ್ ಮಾಡಬೇಕು, ಈ ಸ್ಲಾಟ್ ಅಲ್ಲಿ, ಈ ಒಂದು ಏರಿಯಾದಲ್ಲಿ ಒಂದು 2-3 ಡ್ರಾಪ್ಸ್ ಆಫ್ ಯೂರಿನ್ ಅನ್ನ ಹಾಕಿ ಅಂಡ್ 5 ನಿಮಿಷ ನೋಡಿ. 5 ನಿಮಿಷ ನೋಡಿದ ಮೇಲೆ ನಿಮ್ಗೆ 3 ಟೈಪ್ ಆಫ್ ರಿಸಲ್ಟ್ ಬರ್ಬೋದು. ಓಕೆ, ನೀವು ಯಾವಾಗ ಯೂರಿನ್ ಅನ್ನು ಹಾಕ್ತೀರಿ ಆವಾಗ 2 ಲೈನ್ ಬಂದಿದೆ. ಓಕೆ, ಅಂಡ್ ನೀವು ನೋಡ್ಬೋದು ಈ ಲೈನ್, ಈ ಟಿ ಲೈನ್ ಏನಿದೆ, ಟಿ ಲೈನ್ ಅಂದ್ರೆ ಟೆಸ್ಟಿಂಗ್ ಅಲ್ಲೂ ಲೈನ್ ಬಂದಿದೆ ಅಂತ ಅರ್ಥ. ಸೊ ಇದು ಪಾಸಿಟಿವ್ ಅಂತ ಅರ್ಥ. ಅಂಡ್ ಇಲ್ಲಿ ನೀವು ನೋಡ್ಬೋದು ಇದು ಆಲ್ಮೋಸ್ಟ್ ಸಿ ತರಾನೇ ಇದೆ, ಸಿ ಯಾವ ಕಲರ್ ಇದೆ ಅಷ್ಟೇ ಡಾರ್ಕ್ ಆಗಿದೆ. ಅಂಡ್ ಇಲ್ಲಿ ಸಿ ಗಿಂತ ಸ್ವಲ್ಪ ಡಾರ್ಕ್ ಆಗೇ ಇದೆ. ಸೊ ಇದು ಪಾಸಿಟಿವ್ ಅಂತ ನಾವು ತಿಳ್ಕೊಳ್ತೇವೆ. Okay, so this is positive result. ಈಗ ಇಲ್ಲಿ ನೋಡ್ಬೋದು ನೀವು ಟಿ ಅಲ್ಲಿ ಲೈನ್ ಬಂದಿದೆ, ಬಟ್ ಸಿ ಅಷ್ಟು ಡಾರ್ಕ್ ಆಗಿ ಬಂದಿಲ್ಲ ಇದು. ಸೊ ಈ ಲೈನ್ ಕ್ರಮೇಣವಾಗಿ ಡಾರ್ಕ್ ಆಗ್ತಾ ಇದೆ. ಯಾವಾಗ ಇದು ಸಿ ಅಷ್ಟೇ ಡಾರ್ಕ್ ಆಗತ್ತೆ ಅಥವಾ ಸಿ ಗಿಂತ ಸ್ವಲ್ಪ ಡಾರ್ಕ್ ಬರ್ತಾ ಇದೆ, ಆವಾಗ ನೀವು ತಿಳ್ಕೊಳ್ಬೇಕು ಇನ್ನು ನೆಕ್ಸ್ಟ್ 24 to 48 hours ಒಳಗಡೆ ಈ LH surge ಆಗ್ತಾ ಇದೆ ಅಂಡ್ OVULATION ಆಗತ್ತೆ ಅಂತ. ಓಕೆ, ಸೊ ಈ ಯಾವಾಗ ಈ ರೀತಿ ನಿಮ್ಗೆ ಬರುತ್ತೆ ನಿಮ್ಮ ಸ್ಟ್ರಿಪ್ ಅಲ್ಲಿ, that is when you will have to understand. So ಇದೆಲ್ಲ ಪಾಸಿಟಿವ್, ಬಟ್ ಇದು ನೋಡಿ ಇಲ್ಲಿ ಯಾವಾಗ ಈ ಕಲರ್ ಮ್ಯಾಚ್ ಆಗತ್ತೆ, ಕಂಟ್ರೋಲ್ ತರಾನೇ ಬಂದಿದೆ ಟಿ ಅಲ್ಲಿ ಅಥವಾ ಕಂಟ್ರೋಲ್ ಗಿಂತ ಸ್ವಲ್ಪ ಡಾರ್ಕ್ ಬರ್ತಾ ಇದೆ, that is when ನೀವು ನೆಕ್ಸ್ಟ್ 2 ಡೇಸ್ ಒಳಗಡೆ ಲೈಂಗಿಕ ಕ್ರಿಯೆಯನ್ನ ಮಾಡ್ಬೇಕಾಗತ್ತೆ. ಸೊ that ಆ ಟೈಮ್ ಅಲ್ಲಿ ಅದು ಎಗ್ ರಿಲೀಸ್ ಆಗೋದನ್ನ ಸಜೆಸ್ಟ್ ಮಾಡ್ತಾ ಇರತ್ತೆ. ಇಲ್ಲಿ ನೋಡಿ ಕಂಟ್ರೋಲ್ ಲೈನ್ ಅಲ್ಲಿ ಒಂದ್ ಲೈನ್ ಬಂದಿದೆ, ಆದ್ರೆ ಟೆಸ್ಟ್ ಅಲ್ಲಿ ಲೈನ್ ಬಂದಿದೆ ಬಟ್ ಇದ್ರಷ್ಟು ಡಾರ್ಕ್ ಇಲ್ಲ. ಸೊ ಇದು ಏನ್ ಹೇಳತ್ತೆ, ಇನ್ನೂ ಟೈಮ್ ಇದೆ, ನೀವು ನೆಕ್ಸ್ಟ್ ಮತ್ತೆ ಟೆಸ್ಟ್ ಮಾಡಬೇಕು ಅಂತ ಹೇಳುತ್ತೆ. ಸೊ ಇದನ್ನ ನಾವು ನೆಗೆಟಿವ್ ಅಂತಾನೆ ಹೇಳ್ತೀವಿ. ಲೈನ್ ಬರ್ಲೇ ಇಲ್ವಂದ್ರೂ ನಾವು ನೆಗೆಟಿವ್ ಅಂತಾನೆ ತಿಳ್ಕೊಳ್ತೀವಿ. ಸಪೋಸ್ ಒಂದ್ ಲೈನ್ ಬಂತು, ಬಟ್ ಇದ್ರಷ್ಟು ಡಾರ್ಕ್ ಇಲ್ಲ ಅಂದಾಗ ನಾವ್ ಅದನ್ನ ನೆಗೆಟಿವ್ ಅಂತ ತಿಳ್ಕೊಳ್ಬೇಕು. ನಮ್ಗೆ ಏನ್ ಬೇಕು, ಲೈನ್ ಸಿ ಅಷ್ಟೇ ಡಾರ್ಕ್ ಆಗಿರ್ಬೇಕು ಅಥವಾ ಸಿ ಗಿಂತ ಸ್ವಲ್ಪ ಡಾರ್ಕ್ ಆದ್ರೂ ಪರವಾಗಿಲ್ಲ. ಅಂಡ್ ಇದು ಇನ್ವ್ಯಾಲಿಡ್ ರಿಸಲ್ಟ್. ಆಕ್ಚುಲಿ ಸಿ ಅಲ್ಲಿ ಒಂದ್ ಲೈನ್ ಬರಲೇಬೇಕು, ಪಾಸಿಟಿವೋ ನೆಗೆಟಿವೋ ಸಿ ಅಲ್ಲಿ ಒಂದ್ ಲೈನ್ ಬರಲೇಬೇಕು ಕಂಟ್ರೋಲ್ ಏರಿಯಾದಲ್ಲಿ. ಕಂಟ್ರೋಲ್ ಅಲ್ಲೇ ಲೈನ್ ಇರ್ಲಿಲ್ಲ ಅಂದ್ರೆ ಈ ಕಿಟ್ ಸರಿ ಇಲ್ಲ, ಈ ಕಿಟ್ ಅನ್ನ ನೀವು ಡಸ್ಟ್ಬಿನ್ನಿಗೆ ಹಾಕಬಹುದು.
ಸಪೋಸ್ ನಿಮಗೆ ಇರ್ರೆಗ್ಯುಲರ್ ಸೈಕಲ್ ಇತ್ತು, PCOD ಎಲ್ಲ ಇತ್ತು, ಆವಾಗ ಈ ಕಿಟ್ಸನ್ನು ಯೂಸ್ ಮಾಡೋದು ಅಷ್ಟು ಒಳ್ಳೆಯ ಡಿಸಿಷನ್ ಇರದೇ ಇರ್ಬೋದು. ಯಾಕಂದರೆ ನಿಮಗೆ ಹಾರ್ಮೋನಲ್ ಪ್ರಾಬ್ಲಮ್ಸ್ ಇದ್ದಾಗ ಆ್ಯಂಡ್ ಇರ್ರೆಗ್ಯುಲರ್ ಸೈಕಲ್ ಇದ್ದಾಗ ಈ ಕ್ಯಾಲ್ಕುಲೇಷನ್ ಮಾಡೋದಾಗಲಿ ಅಥವಾ ಈ ನಿಮ್ಮ ಓವ್ಯುಲೇಷನ್ ಕಿಟ್ಟನ್ನು ಯೂಸ್ ಮಾಡೋದಾಗಲಿ it might be little difficult. Okay, so ನೀವು ನೆನ್ಪಿಟ್ಕೊಳ್ಬೇಕು, ಇವೆಲ್ಲ ಮೆಥಡ್ಸ್ ನಿಮಗೆ ಹೆಲ್ಪ್ ಮಾಡ್ತವೆ. ಓಕೆ, ಯಾವುದರಿಂದನೂ ನಾವು ಎಕ್ಸಾಕ್ಟ್ಲಿ ಹೌದು ಅಂತ we cannot pin point with only one method. ನಿಮ್ಗೆ ಎಕ್ಸಾಕ್ಟ್ಲಿ ಪಿನ್ ಪಾಯಿಂಟ್ ಮಾಡಲೇಬೇಕು ಅಂದರೆ ನೀವು ಫಾಲಿಕ್ಯುಲರ್ ಸ್ಟಡೀಸನ್ನು ಮಾಡ್ಕೊಳ್ಬೇಕು. ಬಟ್ ಇವೆಲ್ಲವೂ ನಿಮಗೆ ಒಂದು 90-95% ನಮಗೊಂದು ಐಡಿಯಾ ಕೊಡ್ತಾ ಇರ್ತವೆ. ನಿಮ್ಮ OVULATION KIT ಇರ್ಬೋದು, ನಿಮ್ಮ ಫರ್ಟೈಲ್ ಡೇಸನ್ನು ಕ್ಯಾಲ್ಕುಲೇಟ್ ಮಾಡೋದಿರ್ಬೋದು, ನಿಮ್ಮ ಲಕ್ಷಣಗಳಿರ್ಬೋದು.
ಈಗ ಈ OVULATION ನಾನೇನ್ ಹೇಳ್ದೆ, ಸುಮಾರಷ್ಟು ಫ್ಯಾಕ್ಟರ್ಸ್ ಗಳಿಂದ ನಾವು ಕೂಡಿ ನಾವು ಈ OVULATION ಆಗ್ತಾ ಇದೆ ಅಂತ ಪತ್ತೆ ಹಚ್ತೇವೆ. ಯಾವುದೇ ಒಂದು ಮೆಥಡ್ ಮುಖಾಂತರ ಹೌದು ಇದರಿಂದ OVULATION ಆಗ್ತಾ ಇದೆ ಅಂತ ನಮ್ಗೆ 100% ಹೇಳಕ್ ಆಗೋದಿಲ್ಲ. ಅದು ಲಕ್ಷಣ ಇರ್ಬೋದು, ನಿಮ್ಮ ಕ್ಯಾಲೆಂಡರ್ ಮೆಥಡ್ ಇರ್ಬೋದು, ಅಥವಾ ನಿಮ್ಮ OVULATION KIT ಇರ್ಬೋದು, ಇವೆಲ್ಲ. ಓಕೆ, ಸೊ OVULATION ಇನ ಲಕ್ಷಣಗಳು, ಆ ಟೈಮಲ್ಲಿ ಮಹಿಳೆಗೆ ಸ್ವಲ್ಪ ಹೊಟ್ಟೆ, ಕೆಳ ಹೊಟ್ಟೆ ಭಾಗದಲ್ಲಿ ಸ್ವಲ್ಪ ಉಬ್ಕೊಂಡಂಗ ಆಗ್ಬೋದು, ಬ್ಲೋಟಿಂಗ್ ಆಗ್ಬೋದು, ವಾಮಿಟಿಂಗ್ ಸೆನ್ಸೇಷನ್ ಬರ್ತಾ ಇರ್ಬೋದು ಅವಳಿಗೆ, ಇಲ್ಲೊಂದ್ ಸ್ವಲ್ಪ ಪೇನ್ ಬರ್ತಾ ಇರ್ಬೋದು, ಅಬ್ಡಾಮಿನಲ್ ಪೇನು, ಅವಳಿಗೆ ಆಸಕ್ತಿ, ಈ ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿ ಚೇಂಜ್ ಆಗ್ತಾ ಇರ್ಬೋದು, ಅಥವಾ ಈ ಸ್ತನಗಳಲ್ಲಿ ಸ್ವಲ್ಪ ನೋವು ಬಂದಂಗ ಆಗ್ತಾ ಇರ್ಬೋದು, ಸ್ತನಗಳು ಸ್ವಲ್ಪ ಹೆವಿ ಭಾರ ಅನಿಸ್ತಾ ಇರ್ಬೋದು. ಕೆಲವೊಬ್ಬರಿಗೆ ಈ ಅಂಡೋತ್ಪತ್ತಿಯ ಟೈಮ್ ಅಲ್ಲಿ ಸ್ವಲ್ಪ ಲೈಟ್ ಆಗಿ ಒಂದ್ ಸ್ವಲ್ಪ ಸ್ಪಾಟಿಂಗ್ ತರ ಆಗ್ತಾ ಇರತ್ತೆ, ಒಂದೇ ಡ್ರಾಪ್ ಬ್ಲಡ್ ಬರ್ಬೋದು. ಅವರ ಬಾಡಿ ಟೆಂಪರೇಚರ್ ಸ್ವಲ್ಪ ಚೇಂಜ್ ಆಗ್ತಾ ಇರತ್ತೆ, ಈ ಗರ್ಭಕಂಠದ ಮ್ಯೂಕಸ್ ಅಲ್ಲಿ ದ್ರವ ಏನಿರತ್ತೆ ಅದರ ಕನ್ಸಿಸ್ಟೆನ್ಸಿ ಚೇಂಜ್ ಆಗ್ತಾ ಇರತ್ತೆ. ಎರಡನೇದು ನಿಮ್ಮ ಈ OVULATION ಕಿಟ್ಗಳು, ನಾವೇನ್ ಡಿಸ್ಕಸ್ ಮಾಡಿದ್ವಿ, ಈ ತರದ OVULATION ಕಿಟ್ಗಳು ಈ OVULATION ಅನ್ನ, ಅಂಡೋತ್ಪತ್ತಿಯನ್ನ ಪತ್ತೆ ಹಚ್ಚಲಿಕ್ಕೆ ಹೆಲ್ಪ್ ಮಾಡ್ತಾ ಇರ್ತವೆ. ಅಂಡ್ ಮೋಸ್ಟ್ಲಿ ಕನ್ಫರ್ಮ್ಡ್ ಮೆಥಡ್ ಅಂತ ಹೇಳಿದ್ರೆ ಈ ಅಲ್ಟ್ರಾಸೌಂಡ್ ಮುಖಾಂತರ ಫಾಲಿಕ್ಯುಲರ್ ಸ್ಟಡೀಸ್ ಅಂತ ನಾವೇನ್ ಹೇಳ್ತೇವೆ. ಬಟ್ ಇದನ್ನ ನಾವು ರುಟೀನ್ಲಿ ಮಾಡಕ್ ಆಗೋದಿಲ್ಲ, ಯಾಕಂದ್ರೆ ಇದನ್ನ ನಿಮ್ಮ ಗೈನಕಾಲಜಿಸ್ಟ್, ಪ್ರಸೂತಿ ತಜ್ಞರು, ನಿಮ್ಮ ಡಾಕ್ಟ್ರೇ ಮಾಡ್ಬೇಕಾಗತ್ತೆ. ಇದನ್ ಮಾಡ್ಲಿಕ್ಕೆ ನೀವು 4-5 ಸಲ ಅವ್ರ ಆಸ್ಪತ್ರೆಗೆ ಹೋಗ್ಬೇಕಾಗತ್ತೆ. ಸೊ ಇದು ತುಂಬಾ ಕಂಬರ್ಸಮ್ ಇರತ್ತೆ. ಬಟ್ ಎಸ್, IUI, IVF ನ ಟೈಮ್ ಅಲ್ಲಿ ನಾವ್ ಇದನ್ನ ಮಾಡೇ ಮಾಡ್ತೇವೆ. ಈಗ ಹೇಳಿದ್ದು ಲಕ್ಷಣಗಳು, ಈ OVULATION KIT, ಇವೆಲ್ಲ ಏನು ನೀವು ಈಸಿಲಿ ಮಾಡ್ಬೋದು, ಮನೇಲೆ ಮಾಡ್ಕೊಳ್ಬೋದು. ಸ್ವಲ್ಪ ಈಸಿ ಆಗತ್ತೆ ಅಂತ ನಾವು ಆ ಮೆಥಡ್ಸ್ ಅನ್ನ ಯೂಸ್ ಮಾಡ್ತಾ ಇರ್ತೇವೆ. ಬಟ್ ಅಲ್ಟಿಮೇಟ್ ಮೆಥಡ್ ಹೇಗೆ ನಮ್ಗೆ ಎಕ್ಸಾಕ್ಟ್ಲಿ ಅಂಡೋತ್ಪತ್ತಿ ಆಗ್ತಾ ಇದೆ ಅಂತ ಪತ್ತೆ ಹಚ್ಚೋದು ಥ್ರೂ this follicular study ಅಥವಾ ಈ ಅಲ್ಟ್ರಾಸೌಂಡ್ ಮುಖಾಂತರ ಈ ಎಗ್ ಅನ್ನ ಟ್ರ್ಯಾಕ್ ಮಾಡ್ತಾ ಇರೋದು. ಸೊ ಇವೆಲ್ಲ ಮೆಥಡ್ಸ್ ಇಂದ ನಾವು OVULATION, ಅಂಡೋತ್ಪತ್ತಿ ಆಗ್ತಾ ಇದೆ ಅಂತ ಪತ್ತೆ ಹಚ್ಚಬಹುದು. ಯಾವುದೇ ಒಂದು ಪರ್ಫೆಕ್ಟ್ ಮೆಥಡ್ ಅಂತ ಇರೋದಿಲ್ಲ, ಎಲ್ಲ ಕಾಂಬಿನೇಷನ್ ಇಂದ ನಾವು ಪತ್ತೆ ಹಚ್ಚುತ್ತೇವೆ. ಬಟ್ ಎಸ್, OVULATION KIT ನಾವ್ ಏನ್ ಯೂಸ್ ಮಾಡ್ತೇವೆ ಅದು ಬಹಳ ಹ್ಯಾಂಡಿ ಇರುತ್ತೆ, ಬಜೆಟ್ ಫ್ರೆಂಡ್ಲಿ ಇರುತ್ತೆ, ಮನೆಯಲ್ಲೇ ನೀವು ಯೂಸ್ ಮಾಡಬಹುದು, ನಿಮ್ಗೊಂದು ಟ್ರ್ಯಾಕಿಂಗ್ ಹೆಲ್ಪ್ ಮಾಡ್ತಾ ಇರುತ್ತೆ. ಆದ್ರಿಂದ ಇದು ಯೂಸ್ಫುಲ್ ಆಗಿರುತ್ತೆ. ಕರೆಕ್ಟ್ ಆಗಿ ನೀವು ಯೂಸ್ ಮಾಡಿದ್ರೆ, ನಿಮ್ಮ ಲಕ್ಷಣಗಳ ಜೊತೆ ಎಲ್ಲ ನೀವು ಅದನ್ನ ಕಂಬೈನ್ ಮಾಡಿದ್ರೆ ಇದರ ಎಫಿಕೆಸಿ ಅರೌಂಡ್ 95 to 96% ಅಷ್ಟು ಇದು ಕರೆಕ್ಟ್ ರಿಸಲ್ಟ್ಸ್ ಅನ್ನ ಕೊಡ್ತಾ ಇರುತ್ತೆ. So thank you so much for watching the video. Please like, share and subscribe the channel. Thank you.